Hi guys, good morning. And ಇವತ್ತಿನ vlog ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಫಸ್ಟು ಉಷೋ ಹೋಗೋ ಕಡೆ. ಫಸ್ಟ್ ನಾನು ಫೇಸ್ಗೆ ಕ್ಯಾರೆಟ್ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಮಾಡಿದ್ದೆ, ಬಟ್ ಯಾವಾಗಲೂ ಅಪ್ಲೈ ಮಾಡ್ಕೊಳ್ಳೋದೆಲ್ಲ ತೋರಿಸಿರ್ಲಿಲ್ಲ. ಆ್ಯಂಡ್ ತಲೆ ಕೂಡ ಸ್ನಾನ ಇದೆ, ಹಾಗಾಗಿ ಆಯಿಲ್ನ ಎಲ್ಲ ಕಡೆ ಹಚ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಬೆಳಗಿನ ಸಲದ ವಾಯ್ಸ್ ಇದೇ ಥರ ಆಗುತ್ತೆ ನನಗೆ. ಆ್ಯಂಡ್ ಹೇಳ್ಬೇಕಂದ್ರೆ 2 ಡೇಸಿಂದ ನಾನು ವೆಯ್ಟ್ ಗೇನ್ಗೆ ಏನು ಮಾಡಿದೆ ಅಂತ ಅಂದರೆ ಬ್ಯಾಲೆನ್ಸ್ಡ್ ಫುಡ್ನ ತೊಗೊತಾ ಬಂದೆ. ಅಂದರೆ ಎಕ್ಸ್ಟ್ರಾ ನಾನು ಆ್ಯಡ್ ಮಾಡ್ಕೊತಿದ್ನಲ್ಲ ತುಂಬ ಸಲಾಡ್ ಅದು ಇದು ಅಂತೆಲ್ಲ, ಪಲ್ಯಗಳು ಅಂತೆಲ್ಲ, ಅದೆಲ್ಲ ಕಮ್ಮಿ ಮಾಡಿಬಿಟ್ಟು ಇವಾಗ ಎಗ್ ಅಂತೆಲ್ಲ ಜಾಸ್ತಿ ಆ್ಯಡ್ ಮಾಡ್ತಾ ಇದ್ನಲ್ಲ, ಅದೆಲ್ಲ ಕಮ್ಮಿ ಮಾಡಿಬಿಟ್ಟು ನೋಡೋಣ, ಚೆಕ್ ಮಾಡೋಣ ಇನ್ನೂ ನನಗೆ ಎಷ್ಟು ವೆಯ್ಟ್ ಗೇನ್ ಆಗಬೇಕು, ಅದಕ್ಕೆ 30 ಡೇಸ್ ಅಲ್ವಾ ನಾನು ಟೈಮ್ ತೊಗೊಂಡಿರೋದು. ನೋಡೋಣ ಇದೇ ವೆಯ್ಟ್ನ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತಾ ನನ್ನ ಕೈಲಿ ಅಂತ ಹೇಳ್ಬಿಟ್ಟು ಒಂದು 2-3 ಡೇಸಿಂದನೂ ಒಂದು ಬ್ಯಾಲೆನ್ಸ್ಡಾಗೇ ಫುಡ್ನ ತೊಗೊತಾ ಬಂದೆ. ಲಕ್ಕಿಲಿ ಹೆಂಗಾಗಿದೆ ಅಂತ ಅಂದರೆ 22.2 ಇಲ್ಲಾಂದರೆ 22.4 ಅದು ಅಷ್ಟರಲ್ಲೇ ಹಿಂಗೆ ಹಿಂಗೆ ಆಡ್ಕೊಂಡೇ ಇದೆ. ಖುಷಿ ಆಯಿತು ಅದೇ ವೆಯ್ಟ್ನ ಬ್ಯಾಲೆನ್ಸ್ ಮಾಡೋಷ್ಟು. ಖುಷಿ ಆಯಿತು. ಅದೇ ಒಂದು ಫುಡ್ನ ನಾನು ಬ್ಯಾಲೆನ್ಸಿಂಗ್ ಆಗಿ ತೊಗೊಂಡ್ರೆ ನನ್ನ ವೆಯ್ಟ್ನ ಕೂಡ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ಬೋದು ಅಂತ ಗೊತ್ತಾಯಿತು. ಇನ್ನು ನೆಕ್ಸ್ಟು ನಾನು ಏನು ರೌಂಡ್ ಫಿಗರ್ ಹೇಳಿದ್ದೀನಿ ಅದಷ್ಟು ಕೂಡ ವೆಯ್ಟ್ ಗೇನ್ನ ಮಾಡಿಬಿಟ್ಟು ಅದಾದಮೇಲೆ ಸ್ವಲ್ಪ ಅದೇ ಒಂದು ತೂಕನ ಮ್ಯಾನೇಜ್ ಮಾಡೋದಕ್ಕೆ ಯಾವ ಥರ ಇರಬೇಕು ಅಂತ ನಾನು ಇವಾಗಲೇ ಒಂದು ಐಡಿಯಾ ಅಂತ ತಗೊಂಡಿದ್ದಷ್ಟೇ. ಏನೇ ಇದ್ರೂ ನಾನು ಹೇಳಿದ್ದಷ್ಟು ರೌಂಡ್ ಫಿಗರ್ನ ನಾನು ಮಾಡಿ ಮುಗಿಸ್ಬಿಟ್ಟು ಅದೇ ವೆಯ್ಟ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದರಿಂದ ಚೂರು ಕಮ್ಮಿ ಆಗ್ಬೋದು, ಇಲ್ಲ ಚೂರು ಜಾಸ್ತಿ ಆಗ್ಬೋದು. ಇವಾಗ ಇಷ್ಟ ಆಗಿರೋದಕ್ಕೇ ಎಲ್ಲರೂ ಬಾತುಕೋಳಿ ಥರ ಕಾಣಿಸ್ತೀಯ ಅಂತ ಹೇಳ್ತಾಯಿದ್ರು. ಆಮೇಲೆ ಅನ್ನಿಸ್ತು, ಅಯ್ಯೋ ಇಷ್ಟು ಬಾತುಕೋಳಿ ಥರ ಕಾಣಿಸ್ತಾ ಇದ್ದೀನಿ, ಹಾಗಾದರೆ ಸ್ಟಾಪ್ ಮಾಡಿಬಿಡೋಣ ಸಾಕು ಅಂತ. ಬಟ್ ಪರವಾಗಿಲ್ಲ, ನಾನು ರೌಂಡ್ ಫಿಗರ್ ಮಾಡಿ ಇನ್ನೂ ಒಂದು ಎಷ್ಟು ಇನ್ನೊಂದು 800 ಗ್ರಾಮ್ಸಷ್ಟು ಗೇನ್ ಆಗೋಕ್ಕಿದೆ. ಅಷ್ಟು ಗೇನ್ ಆಗಿಬಿಟ್ಟು ಅದಾದಮೇಲೆ ಸ್ಟಾಪ್ ಮಾಡ್ತೀನಿ. ಒಂದು ಸಜೆಷನ್ ಅಂದರೆ, ಯಾರಾದರೂ ನನ್ನ ವೀಡಿಯೋ ನೋಡಿಕೊಂಡು ಸ್ವಲ್ಪ ವೆಯ್ಟ್ ಗೇನ್ಗೆ ಅಷ್ಟು ಇಷ್ಟು ಟಿಪ್ಸ್ ತೊಗೊತೀವಿ ಅನ್ನೋರು ಓಟ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಮಾರ್ನಿಂಗ್ ಮಿಲ್ಕ್ ಶೇಕ್ ಎಲ್ಲ ಮಾಡ್ಕೋತೀವಲ್ಲ, ಸ್ಮೂದಿ, ಅದಕ್ಕೆ ಓಟ್ಸ್ನ, ಅದು ಕೂಡ ಬೇಗನೆ ಇನ್ಕ್ರೀಸ್ ಆಗುತ್ತೆ ವೆಯ್ಟು. ನಾನೇನಂದರೆ ನನಗೆ ಅಷ್ಟೊಂದು ಬೇಗ ವೆಯ್ಟ್ ಗೇನ್ ಆಗೋದು ಬೇಕಾಗಿರಲಿಲ್ಲ. ಪ್ಲಸ್ ನನಗೆ ಯಾವಾಗಲೂ ಇದುವರೆಗೂ ಕೂಡ ನಾನು ಓಟ್ಸ್ ತಿಂದೇ ಇಲ್ಲ.
ಮಂಜು ತಿನ್ನುವಾಗ ಒಂದೇ ಒಂದು ಸ್ಪೂನ್ ಟೇಸ್ಟ್ ನೋಡೋಕೆ ತಿಂದಿದ್ದೆ ಅಷ್ಟೇ ಮಸಾಲ ಓಟ್ಸ್ನ. ಅದು ಬಿಟ್ಟರೆ ಇನ್ನು ಯಾವಾಗಲೂ ಕೂಡ ನಾನು ಓಟ್ಸ್ ತಿಂದಿಲ್ಲ. ಅದಕ್ಕೋಸ್ಕರ ಓಟ್ಸ್ನ ತಿನ್ನೋದಕ್ಕೆ ಮನಸ್ಸೇ ಬರ್ತಾಯಿಲ್ಲ. ಮತ್ತು ಮ್ಯಾಂಗೋ ಅಂತೂ ನೀವು ಹೇಳಂಗೆ ಇಲ್ಲ. ಊಟ ಆದಮೇಲೆ ಒಂದೊಂದು ಪೀಸು ಇಲ್ಲ ಒಂದೊಂದು ಮ್ಯಾಂಗೋ ತಿಂದ್ಬಿಟ್ರಂತೂ ಇನ್ನೂ ಬೇಗ ದಪ್ಪ ಆಗ್ಬಿಡ್ಬೋದು. ಅದ್ರ ಜೊತೆಗೆ ಸಪೋಟ ಹಣ್ಣು, ಬಾಳೆಹಣ್ಣು ಎಲ್ಲದೂ ಅಷ್ಟೇ ದಪ್ಪ ಆಗೋಕ್ಕೆ ಅಂತಲೇ ಇರೋವಂಥ ಫ್ರೂಟ್ಸ್ಗಳು. ನಾವು ಯಾವ ಥರ ತೊಗೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮ್ಯಾಂಗೋನ ಊಟ ಆದಮೇಲೆ ತೊಗೊಳ್ಳಿ, ಬೇಗ ದಪ್ಪ ಆಗ್ಬೋದು. ಸ್ಮೂದಿ ಈ ಥರ ಎಲ್ಲ ಮಾಡ್ಕೊಂಡು ಕುಡಿದ್ರು ಕೂಡ ಸೂಪರಾಗಿ ವೆಯ್ಟ್ ಇನ್ಕ್ರೀಸ್ ಆಗುತ್ತೆ. ಆ್ಯಂಡ್ ಕ್ಯಾರೆಟ್ ಆಯಿಲು, ಇದು ಏನು ಈ ಥರದ್ದಲ್ಲಿ ಇಟ್ಕೊಂಡಿದ್ದೀನಿ ಅಂತ ಅಲ್ಲ, ಸೋರೋಕಿಟ್ಟಿದೆ ಅದ್ರದ್ದು, ಅದು ಸ್ವಲ್ಪ ಸೋರ್ಕೊಂಡಿದ್ದಿಲ್ಲಿದೆ. ಇನ್ನು ಮಿಕ್ಕಿದ್ದು ನಾನು ಬಾಟಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಿಂಗೆ ಹಾಕಿ ಖಾಲಿ ಮಾಡ್ಕೊಂಡು ಬಿಡೋಣ ಅಂತ. ನನಗೇನು ತುಂಬ ವಾವ್ ಅನ್ನೋ ಅಂಥ ರಿಸಲ್ಟ್ ಏನು ಕ್ಯಾರೆಟ್ ಆಯಿಲಿಂದ ಗೊತ್ತಾಗಿಲ್ಲ. ಸಿಕ್ಕೋರು ಸಿಕ್ಕಿರ್ಬೋದು ಸಖತ್ತಾಗಿರುವಂಥ ರಿಸಲ್ಟು, ಬಟ್ ನನಗೆ ಅಷ್ಟೊಂದೇನು ವಾವ್ ಅಂತ ಏನು ಅನಿಸಿಲ್ಲ. ಬಟ್ ಇದನ್ನು ಮಾಡ್ಕೊಂಡಾಗಿಂದನೂ ಅಪ್ಲೈ ಮಾಡಿದ್ದೀನಿ. ಒಂದು 2 ಡೇಸ್ ಏನೋ ಮಿಸ್ ಆಗಿದೆ ಅಷ್ಟೇ. ನೋಡೋಣ, ನೆಕ್ಸ್ಟ್ ದಿನಗಳಲ್ಲಿ ತುಂಬ ಜಾಸ್ತಿ ಏನಾದರೂ ವ್ಯತ್ಯಾಸ ಅಂತ ಗೊತ್ತಾದರೆ ಅದು ಕೂಡ ಅಪ್ಡೇಟ್ ಮಾಡ್ತೀನಿ. ನೆಲ್ಲಿಕಾಯಿ ಮತ್ತು ಇದು ನೆಲ್ಲಿಕಾಯಿ, ಮೆಂತ್ಯ, ಹಾಗೆ ಕರಿಬೇವು ಸೊಪ್ಪೆಲ್ಲ ಹಾಕಿ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೆ. ಬಟ್ ಅದು ಖಾಲಿ ಆಗಿದೆ. ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಪ್ಯೂರ್ ಕೊಕೊನಟ್ ಆಯಿಲ್ ಇದು, ಮಿಲ್ಲಲ್ಲಿ ಬಿಡಿಸ್ಕೊಂಡು ಬರ್ತಾರಲ್ಲ ಆ ಥರದ್ದು ಕೊಕೊನಟ್ ಆಯಿಲು. ಅಲ್ಲಿ ತಲೆಗೆಲ್ಲ ಎಣ್ಣೆ ಹಾಕೋಬೇಕು, ಕೆಲಸ ಇದೆ ಅಂದಾಗೆಲ್ಲ ಏನು ಮಾಡ್ತೀವಿ ಹೇಳಿ, ಹಾಕೋಬಿಟ್ಟು ಹಿಂಗಂದು ಚುರಪುರ ಚುರಪುರ ಹಿಂಗಂದು ಹಿಂಗೆ ಕಟ್ಕೊಂಡು ಓಡ್ತಾ ಇರ್ತೀವಿ ಕೆಲಸಕ್ಕೆ. ಬಟ್ ದಯವಿಟ್ಟು ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ರಿಲ್ಯಾಕ್ಸ್ ಆಗಿ ಒಂದು 5 ನಿಮಿಷ ಕೂತ್ಕೊಂಡು ಆರಾಮ್ಸೆ ಆಯಿಲ್ನ ಹಚ್ಕೊಳ್ಳಿ.
ಆ್ಯಂಡ್ ಇವತ್ತು ಬೆಳಗಿನ ತಿಂಡಿಗೆ ನಾನು ದೋಸೆ ಮತ್ತು ಶೇಂಗಾ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನನಗೆ ವೆಯ್ಟ್ ಗೇನ್ಗೆ ಸ್ವಲ್ಪ ಪನ್ನೀರ್ ಮಸಾಲಾನ ಮಾಡ್ತಾಯಿದ್ದೀನಿ, ಪನ್ನೀರ್ ಫ್ರೈನ. ಅದು ಹೇಗೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ನಾನಿಲ್ಲಿ ಇವಾಗ ಪನ್ನೀರ್ಗೆ ಮಸಾಲಾನ ರೆಡಿ ಮಾಡ್ತಾಯಿದ್ದೀನಿ. ನಾನು ದೊಡ್ಡ ಸ್ಪೂನಲ್ಲಿ 3 ಸ್ಪೂನಷ್ಟು ಮೊಸರನ್ನ ತಗೊಂಡಿದ್ದೀನಿ. ಹಾಗೆಯೇ ಕ್ಯುಮಿನ್ ಪೌಡರು ಒಂದು 1/4 ಸ್ಪೂನ್, ಗರಂ ಮಸಾಲ ಕೂಡ ಒಂದು 1/4 ಸ್ಪೂನಷ್ಟು, ಅರಿಶಿನ ಪೌಡರು ಒಂದು 1/4 ಸ್ಪೂನಷ್ಟು, ಅಚ್ಕಾರದ ಪುಡಿ ಅರ್ಧ ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಹಾಗೆಯೇ ಇದಕ್ಕೆ ಸ್ವಲ್ಪ
ಪೆಪ್ಪರ್ ಪೌಡರು ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೇ ನಿನ್ನೆ ನೈಟ್ ನೋಡಿದ್ರಿ ಎಲ್ಲ ಯಾವ ಥರ ಆಗಿತ್ತು ಪನ್ನೀರ್ ಅಂತ ಹೇಳ್ಬಿಟ್ಟು, ಅದೇ ಪನ್ನೀರು ಸ್ಮೂತಾಗಿದೆ. ಇವಾಗ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ಕಟ್ ಮಾಡ್ಕೊಂಡಿದ್ದ ಪನ್ನೀರ್ನೆಲ್ಲ ಚೆನ್ನಾಗಿ ಮಸಾಲದಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ನಾನು ಮ್ಯಾರಿನೇಷನ್ಗೆ ಬಿಡ್ತಾಯಿದ್ದೀನಿ. ಇಲ್ಲ ಒಂದು ಹಾಫ್ ಆನ್ ಅವರ್ ಈ ಥರ ಎಲ್ಲ ಬಿಟ್ಟರೂ ಕೂಡ ಆಗುತ್ತೆ. ಮತ್ತು ಏನಂದರೆ ಪನ್ನೀರ್ ತಿನ್ನಬೇಕು ಅನ್ಸಿದ್ರೆ ದಯವಿಟ್ಟು ಮನೆಯಲ್ಲೇ ಪನ್ನೀರನ್ನ ಮಾಡ್ಕೊಳ್ಳಿ, ತುಂಬಾ ಈಸಿ. ಯಾಕಂದರೆ ಹೊರಗಡೆ ಎಲ್ಲ ಕೂಡ ಡೂಪ್ಲಿಕೇಟೇ ಬರ್ತಾ ಇದೆ. ಹಂಗಾಗಿ ಇನ್ನು ಅದನ್ನು ಮಿಕ್ಸ್ ಮಾಡಿಟ್ಬಿಟ್ಟು ಮ್ಯಾರಿನೇಷನ್ಗೆ ನಾನು ಸ್ಮೂದಿಯನ್ನು ಕೂಡ ಮಾಡಿಕೊಂಡೆ. ಯಾಕಂದರೆ ಇವತ್ತು ಕೂಡ ನಂದು ಬ್ರೇಕ್ಫಾಸ್ಟ್ ಲೇಟ್ ಆಗ್ತಾಯಿತ್ತು, ಅದಕ್ಕೋಸ್ಕರ ನಾನೇ ಸ್ಮೂದಿಗೆ ಒಂದು ಬನಾನ, ಅರ್ಧ ಆ್ಯಪಲ್ಲು ಮತ್ತು ಕ್ಯಾಶ್ಯೂ ಮತ್ತು ಮಿಲ್ಕ್ನ ಹಾಕಿಬಿಟ್ಟು ಸ್ವಲ್ಪ ಹನಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇನ್ನು ಪನ್ನೀರನ್ನ ನಾನು ರೆಡಿ ಮಾಡ್ಕೊಳ್ಳೋದಕ್ಕಂತ ಹೇಳ್ಬಿಟ್ಟು ಬಂದೆ. ಪನ್ನೀರಿಗೆ ನಾನು ಇಲ್ಲಿ ಮನೆಯಲ್ಲಿ ಮಾಡಿರೋಂತಹ ಪ್ಯೂರ್ ಗೀನ ಯೂಸ್ ಮಾಡ್ತಾಯಿದ್ದೀನಿ. ಈ ಪ್ಯೂರ್ ಗೀನ ಹಾಕ್ಕೊಂಡು ಅಂದರೆ ಸ್ವಲ್ಪ ಶ್ಯಾಡೋ ಫ್ರೈ ಆಗೋ ಥರ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಸೊ ಎಣ್ಣೆಯಲ್ಲಿ ಹಾಕಿದ್ರೆ ಹೆವಿ ಆಗುತ್ತೆ, ಅಂದರೆ ಲೈಕ್ ಇಷ್ಟ ಆಗಲ್ಲ ಮಂಜುಗೆ ಕೂಡ ಅಂತ ಹೇಳ್ಬಿಟ್ಟು ನಾನು ತುಪ್ಪನೇ ನಾನು ಜಾಸ್ತಿ ಹಾಕ್ಕೊಂಡೆ. ಮ್ಯಾರಿನೇಷನ್ ಮಾಡ್ಕೊಂಡಿದ್ದಂಥ ಪನ್ನೀರ್ನೆಲ್ಲದು ಕೂಡ ಒಂದಾದಮೇಲೆ ಒಂದು ಈ ರೀತಿ ಹಾಕ್ಕೊಂಡು ಅದನ್ನು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಂಡೆ. ಹಾಗೆ ಶ್ಯಾಡೋ ಫ್ರೈ ಮತ್ತು ಅದನ್ನು ಉಲ್ಟಾ ಮಾಡಿದ್ಮೇಲೆ ಈ ರೀತಿ ಬೆಂದಿತ್ತು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ನನ್ನ ಪನ್ನೀರ್ ಮಸಾಲ ರೆಡಿ ಆಯಿತು. ಮತ್ತು ಇದನ್ನು ತುಂಬ ಅಂತ ಬೇಯಿಸೋದಕ್ಕೆ ಹೋಗಬಾರ್ದು, ತುಂಬ ರಬ್ಬರ್ ಥರ ಆಗಿಬಿಡುತ್ತೆ. ಮತ್ತೆ ಪುನಃ ತಣ್ಣಗಾಗಿದ್ದನ್ನು ಮತ್ತೆ ಪುನಃ ಕೂಡ ಬಿಸಿ ಮಾಡೋದಕ್ಕಾಗಬಾರ್ದು. ಬಿಸಿ ಬಿಸಿ ಮಾಡ್ಕೊಂಡು ಆ ಕ್ಷಣ ತಿಂದು ಖಾಲಿ ಮಾಡಿಬಿಡ್ಬೇಕು. ಆವಾಗಲೇ ಪನ್ನೀರ್ ಅನ್ನೋದು ಚೆನ್ನಾಗಿರುತ್ತೆ ಅಷ್ಟೇ.
ನೋಡೋಕೆ ಚೆನ್ನಾಗದ ಚೆನ್ನಾಗಿಲ್ವಾ?
Crispy chicken.
Crispy chicken ಎಲ್ಲ ಕಣ್ರಿ, ಪನ್ನೀರು. ಅಯ್ಯೋ ಶಿವನೇ, ಮುಟ್ಟಿ ತೋರಿಸಿ ಒಂದ್ಸಲ. ಸ್ಮೂತಾಗಿಲ್ವ ಮಧ್ಯದಲ್ಲಿ, ಮೇಲ್ ಕ್ರಿಸ್ಪಿ
ಬಿಸಿ.
ಬಿಸಿನಾ?
ರೀ ಕರೆಕ್ಟಾಗಿ ಹೇಳ್ಬಿಟ್ಟೋಗ್ರಿ ಹೆಂಗೈತೆ ಜನ ನೋಡ್ಕೊಂಡು. ಅಕಸ್ಮಾತ್ ಯಾರೋ ಒಬ್ಬರೋ ಇಬ್ಬರು ಮಾಡ್ಕೊಂಡು ತಿಂದರೆ ತಿನ್ನಬಾರ್ದ? ಏನು ಬೇಕಿತ್ತು?
ಪನೀರ್ನ ಎಣ್ಣೆಲಿ ಹಾಕ್ಬಿಟ್ಟು ಕರ್ಕೊಟ್ಟಂಗಿದೆ.
ಹ್ಞೂ, ಹಂಗೇನೆ ಶ್ಯಾಡೋ ಫ್ರೈ.
ಚೆನ್ನಾಗಿದೆ.
ಹ್ಞೂ
ತವಾ ಫ್ರೈ.
ಹ್ಞೂ
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸೊ ಮೇಲೆ ಆ ಕಡೆ ಈ ಕಡೆ ಕೋಟಿಂಗ್ ಕ್ರಿಸ್ಪಿ, ಮಧ್ಯದಲ್ಲಿ ಸ್ಮೂತಾಗಿದೆ. ಸೊ ಹೆಲ್ದಿಯಾಗಿ ತಿನ್ನೋದಕ್ಕೆ ಟೇಸ್ಟೋ ಇನ್ನೊಂದು ಮತ್ತೊಂದು ತಿನ್ನಬೇಕು. ಬಟ್ ನಮಗೆ ಟೇಸ್ಟಿಯಾಗಿ ಬೇಕಾಗಿರೋದ್ರಿಂದ ಸ್ವಲ್ಪ ಉಪ್ಪು ಖಾರ ಎಲ್ಲ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ದೋಸೆ, ಶೇಂಗಾ ಚಟ್ನಿ ಮತ್ತು ಪನ್ನೀರು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿತ್ತು ಇವತ್ತಿಂದು.
ಲಿಂಬೆಹಣ್ಣು,
No amla,
ನೆಲ್ಲಿಕಾಯಿ,
making amla powder.
Fresh ಆಮ್ಲ ತೊಗೊಂಡು ಆಮ್ಲ ಪೌಡ್ರ.
Yes.
ಇಷ್ಟು ಆಮ್ಲದಲ್ಲಿ ಇಷ್ಟೇ ಪೌಡ್ರ್ ಆಯ್ತು.
<laughs> ಯಾರದ ಚಿಕ್ಕು, ನೀನು ವಿಡಿಯೋದಲ್ಲಿ ಬರ್ತಿದ್ಯಾ ಕಣ ಚಿನ್ನ? ಈ ಕಡೆ ಬಂದು ತೋರಿಸ್ರಿ, ಬನ್ರಿ ಫುಲ್ಲು. ಗಜ್ಜೆ ಮಾತ್ರ ಮಾಡಬಾರ್ದು ಇಲ್ಲಿ, ಆರಿಸ್ಬಾರ್ದು ಧೂಳೆಲ್ಲ. ನೋ, ಬಾಯೆಲ್ಲ ಬಿಡಂಗಿಲ್ಲ, ಜೊಲ್ಲೆಲ್ಲ ಸುರ್ಸಂಗಿಲ್ಲ. ಏನ ಚಿಕ್ಕು, ಅಲ್ಲಿ ಮಗರ, ಅಲ್ಲಿ ಬತ್ತು ಚಿಕ್ಕ ಮಗರ ಬಂದು ಬಾಯಿ ಹಾಕ್ಬಿಡ್ತಾನೆ. ಬೆಳಗ್ಗೆ ಕ್ಯಾರೆಟ್ ಆಯಿಲ್ ಹಾಕೋತಾ ಇದ್ದೀನಿ, ಅದು ಅದೇ ಮಿಳ್ಳಿಯಲ್ಲಿ ಸ್ವಲ್ಪ ಸೋಸ್ಬಿಟ್ಟು ಇಟ್ಕೊಂಡಿದ್ನಲ್ಲ ಅದು ಬಂದ್ಬಿಟ್ಟು ಹಿಂಗೆ ಹಾಕ್ಕೊಂಡು ತಲೆಗೆ ಹಚ್ಕೋತಾ ಇದ್ದೀನಿ, ಬಂದ್ಬಿಟ್ಟು ಅವಳು ಗುಡ್ಡು
ಗುಡ್ಡುನ
ಹ್ಞೂ
ಇವನು ಇರೋದೆಲ್ಲ ತಿಂತಾನೆ.
ಮೊನ್ನೆ ಎಷ್ಟು ಸಪೋಟ ಹಣ್ಣು ತಿಂದ ಗೊತ್ತಾ ಇವನು? ವಿಶು ಇಲ್ಲಿ ಇದ್ದಿದ್ದೆಲ್ಲ ಅದು ಅದು ಹಾಕೊಡ್ತಾ ಇದ್ದ. ಸುಮ್ಮ ಗಬ್ಬ ಗಬ್ಬ ಒಳ್ಳೆ ಮೂಳೆ ಕಡಿಯಂಗೆ ಕಡಿಯೋದೆ.
ಅದನ್ನ ಕರ್ಕೊಂಡು ಇದನ್ನ ಕರ್ಕೊಬಂದೆ ಕರ್ಕೊಬಂದೆ ಅಂತ ಆಡ್ತಾನೆ.
<laughs> ಒಂದನ್ನು ಕರ್ಕೊಂಡು ಬಂದ್ರೆ ಒಂದು ಹೊಟ್ಟೆ ಕಿಚ್ಚು ಅಲ್ಲಿ ನೋಡಿ ಅವಳನ್ನ. ನೀ ಬೇಡ, ನೀ ಬೇಡ ಅಲ್ಲ ನಮಗೆ, ಆ <laughs> ನೀ ಬೇಡ ಕಣ ಫಾಕ್ಸಿ, ನೀನ್ ಬೇಡ, ನೀನು ಅಲ್ಲೇ ಇರು ಅಲ್ಲೇ.
ನಮ್ಮನ್ನ ಪಾತಿತ್ತೆ.
ತೇ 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 ಅಪ್ಪ ತೀತ.
ಏನಕ್ಕೆ ಹಿಂಗೆ ಮಾಡ್ಕೊತಾ ಇದ್ದೀನಿ ಅಂತನಾ? ಈಗ ಏನೋ ಎಮರ್ಜೆನ್ಸಿ ನಮ್ಗೆ ಇದೆಲ್ಲ ಕಟ್ ಮಾಡಿಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಯೋಷ್ಟು ಟೈಮ್ ಇರಲ್ಲ. ಪೌಡ್ರ್ ತೊಗೊಂಡು ಹಾಕೊಂಡು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ವಾಮ್ ವಾಟರ್ಗೆ ಕುಡ್ಕೊಬಿಡ್ಬೋದಾ?
ಓಹೋ.
ಮತ್ತು ತಲೆಗೆ ಮೆಹಂದಿ ಎಲ್ಲ ಹಾಕ್ಕೊಳ್ಳುವಾಗ ನೆಲ್ಲಿಕಾಯಿ ಇರಲ್ಲ, ನಮಗೆ ಬೇಕು ಅಂತ ಅನಿಸ್ತಾ ಇರುತ್ತೆ. ಅವಾಗ ಪೌಡ್ರ್ ಇದ್ದರೆ ಒಂದು ಸ್ಪೂನ್ ಪೌಡ್ರ್ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಬಿಡ್ಬೋದಾ? ಸೊ ಟೈಮ್ ಸೇವ್ ಮಾಡೋಕ್ಕೆ, ನಮಗೆ ಟೈಮ್ ಇಲ್ಲ ಅಂದಾಗ ಯೂಸ್ಗೆ.
ಬಟ್ ನ್ಯಾಚುರಲ್ ಆಗಿರೋದು ಪೌಡ್ರ್ ಮಾಡಿದ್ರೆ ಅಷ್ಟೇ ಇರುತ್ತೆ ಅದು ಒಣಗಿಸಿದ್ರೆ.
ಇಷ್ಟು ಸಿಗಲ್ಲ, ಕಮ್ಮಿ ಆಯ್ತದೆ ಒಣಗಿದಾಗ.
ಅಲ್ಲ, ಬಟ್ ಬೆನಿಫಿಟ್ಸ್ ಇರುತ್ತೆ ನಾವು ತಾನೇ.
ಈಗ ಪ್ಯಾಕೆಟ್ ಎಲ್ಲ ಮಾಡಿ ಮಾರ್ತಾರೆ ಅವರು, ಅದೆಲ್ಲ ಕ್ಯಾಲ್ಕುಲೇಷನ್ ಹಾಕಿ ನೋಡ್ತಾರೆ ತಗೊಂಡು ಕುಡಿಯೋರು.
ಅವ್ರು ಮಿಕ್ಸ್ ಮಾಡ್ತಾರೆ ಬೇರೆ ಏನಾದರೂ ಅದ್ರ ಜೊತೆ, ಬೇರೆ ಏನಾದರೂ ಮಿಕ್ಸ್ ಮಾಡಿರ್ತಾರೆ.
ಹಾಂ, ಅವ್ರು ಪ್ಯೂರು ಆಮ್ಲ ಪೌಡರ್ನ ಕೊಡಲ್ಲ ಅವರು. ನಾವು ಮನೆಯಲ್ಲೇ ಮಾಡ್ಕೊಳ್ಳೋ ಪ್ಯೂರ್ ಆಮ್ಲ ಪೌಡರ್. ಎಲ್ಲ ಬಂದು ಬಂದು ನೋಡೋರೆ, ಪುಕ್ಸಟ್ಟೆ ಪೋಸ್ ಕೊಡೋರೆ. ಮೈಯೆಲ್ಲ ನೋಡಿ ಗೊಜ್ಜೆ ತಿಮ್ಮಿ ಎಂತ ಮಾಡ್ಕೊಂಡು ಬಂದಿರೋದಂತ. ತುರ್ದಾಯಿತು ನೋಡಿ. ಏನಾದರೂ ಈ ಥರ ಒಣಗಾಕಂಥ ಕೆಲಸಗಳೇನಾದರೂ ಮಾಡ್ತೀವಿ ಅಂದಾಗಲೇ ಬಿಸಿಲು ಬರಲ್ಲ ಸರಿಯಾಗಿ, ಬರೋದು ಹೋಗೋದು ಹಂಗೆ ಆಗ್ತಾಯಿದೆ. ನೋಡೋಣ, ಅಲ್ಲಿ ಶೀಟ್ ಮೇಲೆ ಇಡ್ತೀನಿ, ಎಷ್ಟು ಒಣಗುತ್ತೋ ಒಣಗಲಿ ಇವತ್ತು. ಆ್ಯಂಡ್ ಇನ್ನೂ ಒಂದು ಗಾಯ್ಸ್, ನೋಡಿ ನಾನು ಈ ಬೆರಳಲ್ಲಿ ತುರಿದೆ. ಆ್ಯಂಡ್ ಇದು ನೋಡಿ ಎಷ್ಟು ಕ್ಲೀನಾಗಿದೆ ಅಂದರೆ, ಈ ಬೆರಳು <laughs> ನಾರ್ಮಲಾಗಿರೋದು ಈ ಥರ ಇರುತ್ತೆ. ಇದು ನೋಡಿ ಎಷ್ಟು ಕಲರು ಬಂದಿದೆ ಅಂದರೆ, ಇನ್ನು ಕೈಯೇ ಇಷ್ಟು ಚೆನ್ನಾಗಿ ಈ ಥರ ಕ್ಲೀನ್ ಆಯಿತು ಅದನ್ನು ಇದು ಮಾಡಿದ್ದಕ್ಕೆ ಅಂದ್ರೇ. ಇನ್ನು ನಮ್ಮ ಹೊಟ್ಟೆ ಒಳಗಡೆಗೆ ನಾವು ಈ ಥರದ್ದೊಂದು ಹೆಲ್ದಿ ಐಟಮ್ಸ್ಗಳನ್ನ ತಗೊಂಡಾಗ ಎಷ್ಟು ಕ್ಲೀನ್ ಆಗ್ಬೋದು ಅಂತ ಯೋಚನೆ ಆಯಿತು ನನಗೆ. ತುರಿತಾ ತುರಿತಾ ಹಂಗಂತ ಅನ್ನಿಸ್ತು. ಹೆಂಗಿಡೋದು
ಬಿತ್ತು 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 ಬಿತ್ತು.
ಎಷ್ಟೇ ಸ್ಟ್ರಗಲ್ ಮಾಡೋಕ್ಕಾಗೋದು.
ಇಟ್ಟಾಯ್ತಲ್ಲ, ಬೀಳಿಸ್ತೆ.
ಇಟ್ಟಾಯ್ತು, ಸಾಧಿಸ್ಬಿಟ್ಟೆ. ಅಷ್ಟು ಎತ್ತರ ಇಟ್ಟಿದ್ದೀನಿ ನನ್ನ ಹೈಟ್ಗೆ. Proud my self. ಹೊಡಿಬಾರ್ದು ಜೋರಾಗಿ, ಹಂಗೆ ಹಿಂಗೆ ಚಪಾತಿ ತಟ್ಟೋದು. ಹೆಂಗಿದೆ ಗೌಡ್ರೆ ವಾತಾವರಣ?
ಯಾರು ಫ್ಲಾಶ್ ಲೈಟ್ ಹಾಕ್ತಾರೆ ಡೇ ಲೈಟಲ್ಲಿ?
ಫ್ಲ್ಯಾಶ್ ಲೈಟ್ ನೀವು ಚೆನ್ನಾಗಿ ಕಾಣಿಸ್ಲಿ ಅಂತ, ಕರ್ಗಿದಿರಲ್ಲ ಬೆಳ್ಳಗೆ ಕಾಣಿಸ್ಲಿ ಅಂತ.
ಆಯ್ತು, ಅವನಿಗೆ ಫ್ಲಾಶ್ ಲೈಟ್ ಹಾಕ್ಬಿಟ್ಟು ಬೆಳ್ಳಿಂಗ್ ಮಾಡಿ ನೋಡೋಣ.
ಏ ಅದು ಅವನು ಚಿನ್ನದ ಕಲರ್ ಅದು ಗೊತ್ತಾ, ಕಾಗೆ ಬಂಗಾರ.
ಕತ್ಲಲ್ಲಿ ನಾವು ಕಾಣಿಸೋದೇ ಇಲ್ಲ ಅವನು.
ಸಂಜೆ ಅಂತ ಅನ್ಕೋಬೇಡಿ, ವೆದರ್ನ ನೋಡಿ ಹೆಂಗಾಗೋಯ್ತು ಅಂತ. ಮಧ್ಯಾಹ್ನ 1:30, ಇಷ್ಟು ತಂಪಾಗಿದೆ.
ಇನ್ನು ಸ್ವಲ್ಪ ಹೊತ್ತು ಮಳೆ ಬರ್ಬೋದು, ನನ್ನ ನೆಲ್ಲಿಕಾಯಿ ಎಲ್ಲ ನೆಂದೋಗ್ಬಿಡ್ತದೆ ಅಂದ್ಬಿಟ್ಟು ಬಂದು ಕಾಯ್ಕೊಂಡು ಕೂತಿದ್ದೀನಿ ಇಲ್ಲಿ. ಒಂದು ಡ್ರಾಪ್ ಮಳೆ ಬಿದ್ದಂಗೆ ಎತ್ಕೊಂಡು ಓಡ್ಬಿಡ್ಬೇಕು.
ಎತ್ಕೊಂಡೆಲ್ಲ ಓಡಾಡೋಕೆ ಚಾನ್ಸ್ ಇಲ್ಲ ಅಲ್ಲಿ. ಎತ್ಕೊಡಕ್ಕೆ ಯಾರಾದರೂ ಬೇಕು.
ಏನ್ರಿ
ಎತ್ಕೊಳಕ್ಕೆ ಯಾರಾದರೂ ಬೇಕು. ಎತ್ಕೊಂಡು ಹೆಂಗೆ ಓಡೈತಿ?
ಇಲ್ಲಿಲ್ವಾ? ಇಲ್ಲಿ ನನ್ನ ಇವರಿಲ್ವಾ ನನಗೆ? ಏನು ಪರ್ಸ್ನಲ್ ಅಸಿಸ್ಟೆಂಟ್ ಮಿಸ್ಟರ್ ಮಂಜುನಾಥ್.
ಒಳಗೋಗಿ
ತೆಗಿರಿ, ಓಡಿ ಓಡಿ, ನಾನು ಆ ಕಡೆ ಗಮನ ಮಾಡ್ಕೊಂಡು ಕೂತಿದ್ದೀನಿ.
ಮರ್ತೇ ಹೋಗಿತ್ತು ಆಗ್ಲೇನೆ. ಹಾಂ,
ನನ್ನ ಕೈಯಂಗೆ ಸೊಟ್ಗೆ ಪಟ್ಗೆ ಎಲ್ಲ ಮಾಡಿಕೊಂಡು ಹಂಗೆ ತೆಗಿತೀನ, ಹಂಗೆ ಹಂಗೆ ಸೊಟ್ ಸೊಟ್ಗೆ ಏನೋ ಒಂದು ಆಯಿತು, ಟ್ರೈ ಮಾಡ್ತೀನಿ, ಇಟ್ಕೊಳ್ರಿ.
ತೆಗಿ ತೆಗಿ. ಅಷ್ಟೊತ್ತಿನ ನಂದೇ ಹೋಗಿರ್ತದೇನೋ. ಬಿದಿಗಿದು ಹೋದ್ರೆ ಸಖತ್ತಾಗಿರ್ತದೆ.
ಏನು ಮೇಡಮ್ಗೆ ಚಾಲೆಂಜು, ನನಗೆ ಚಾಲೆಂಜ್ ಮಾಡೋದು. ಏನಾದರೂ ಮಾಡಿದಾಗಲೇ ಈ ಮಳೆಗೆ ಬಿಸಿಲಿಗೆ ಎಲ್ಲದಕ್ಕೂ ಏನೋ ಹೊಟ್ಟೆ ಉರಿ ಬಂದ್ಬಿಡ್ತದೆ ಕಾಣ್ತದೆ. ಯಾವಾಗ ರೊಟ್ಟಿ ಹಿಟ್ಟು ಮಾಡ್ಸೋಕ್ಕೆ ಅಕ್ಕಿ ತೊಳೆದಾಕ್ತೀನಿ ಅವಾಗ ಹಿಂಗಾಗ್ತದೆ, ಯಾವಾಗ ಈ ಥರದ್ದು ಏನೋ ಒಂದು ಮಾಡ್ಕೋತೀನಿ ಅವಾಗ ಹಿಂಗಾಗ್ತದೆ.
ಆ ಕಡೆ ಹೋಗಿ ನೆಂದೋಯ್ತದೆ.
ನಾನು ಎಂತ ಮಾಡಲಿ? ಅದೇನು ನಾನು ಮಾಡ್ತೀನಿ ಅಂತಲೇ ಮಳೆ ಬರ್ತದ, ಮೋಡ ಬರ್ತದ, ಇಲ್ಲ ಮೋಡ ಬರ್ತದೆ ಅಂತ ನಾನೇ ಮಾಡ್ತೀನ, ಒಂದು ಗೊತ್ತಿಲ್ಲ. ಒಟ್ರಾಸೆ ಹಿಂಗೆಲ್ಲ ಹಾಳಾಗುತ್ತೆ. ನಾನು ಛತ್ರಿ ಹಿಡ್ಕೊಂಡು ಬಂದಿದ್ದೀನಿ ಮಳೆನಲ್ಲಿ. ನಾನು ಮೊನ್ನೆ ಮಳೆ ಬಂದಾಗನು ನೆನಿಬೇಕು ಅಂತ ಆಸೆ ಇತ್ತ ಮಳೆನಲ್ಲಿ, ನೆನೆಯೋಕ್ಕಾಗ್ಲಿಲ್ಲ. ಫಸ್ಟ್ ಮಳೆನಲ್ಲಿ ಯಾವಾಗಲೂ ಮಳೆ ನೆನಿಬಾರ್ದು, ಯಾಕಂದರೆ ಜ್ವರ ಈ ಥರದ್ದೆಲ್ಲ ಏನು ಇನ್ಫೆಕ್ಷನ್ ಇದ್ರೂ ಬೇಗ ಆಗ್ಬಿಡುತ್ತೆ. ಇದಾಗಲೇ ಒಂದು 4, ಅಯ್ಯಮ್ಮ ಕೇಳಿಸ್ಕೊಂಡ್ರೆ ಗುಡುಗು, ಇದಾಗಲೇ ಒಂದು 4ನೇ ಸಲ ಬರ್ತೈತೆ ಮಳೆ. ಸೊ ನೆನಿಬೇಕು ಅಂತ ಆಸೆ, ಆದರೆ ನೆನೆಯೋಕ್ಕೆ ಚಳಿ ಆಗ್ತಾ ಉಂಟು. ತುಂಬ ಜೋರಂತನೂ ಇಲ್ಲ ಮಳೆ, ಕಮ್ಮಿ ಅಂತನೂ ಇಲ್ಲ, ಈ ಥರ ಬರ್ತಾ ಉಂಟು ಮಳೆ ಇಲ್ಲಿ. ಮಳೆಲಿ ನೆನೆಯಕ್ಕೆ ಇಷ್ಟ ಅಂತ ಹೇಳ್ದೆ ಅಂದಿದ್ದೆ ಅಂದಿದ್ದು, ಮಳೆನೇ ಕಮ್ಮಿ ಆಗೋಯ್ತು. ಆ್ಯಕ್ಚುಲಿ ಮನೆ ಹತ್ರ ಹೋಗ್ಬಿಟ್ಟು ಛತ್ರಿ ತೆಗ್ದು ಎಸ್ಬಿಟ್ಟು ಫುಲ್ ನೆನ್ಬಿಟ್ಟು ಹೊಡೋಗಿ ಸ್ನಾನ ಮಾಡ್ಕೊಂಡ್ಬಿಡೋಣ ಅಂತ ಬರೀ ಗುಡುಕ್ತಾ ಇದೆ. ಇವಾಗ ನೋಡಿ ಇಷ್ಟು ಬಂದು ಕಮ್ಮಿ ಆಗೋಯ್ತು ಮಳೆ.
My bad luck, ಕಾಳನ್ನು ಕೂಡ ನೆನೆಯೋಕ್ಕಿಟ್ಟಿದ್ದೆ, ಕಾಳ್ದು ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಾಳು ಪಲ್ಯ ಕೂಡ ಮಾಡ್ಕೊಳ್ಳಿಲ್ಲ, ಮಳೆ ಖುಷಿನಲ್ಲಿ ನೆನ್ಕೊಂಡು ಓಡಾಡಿಕೊಂಡು. ಇವಾಗ ಉಪ್ಪಿನಕಾಯಿ ಜೊತೆ ಒಂದು ಬೌಲ್ ಮೊಸರು ಮತ್ತು ತರಕಾರಿ ಸಾಂಬಾರಿದೆ, ತರಕಾರಿ ಸಾಂಬಾರು. ಉಪ್ಪಿನಕಾಯಿ ಏನು ಹುಡ್ಕೋದು ಸಿಗೋದೇ ಇಲ್ಲ ಅಂತದಲ್ಲ. ಕಾಳಿನ ಪಲ್ಯನ ನೈಟಿಗೆ ಮಾಡ್ಕೋತೀನಿ, ಮತ್ತು ಪನ್ನೀರು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಓಂ ಶ್ರೀ ಕೃಷ್ಣ ಪರಮಾತ್ಮಾಯ ನಮಃ. ಹೆಂಗೂ ಕಂಫರ್ಟಬಲ್ ಅಂತಲೇ ಅನ್ನಿಸ್ತಾ ಇಲ್ಲ ಬರೆಯೋಕ್ಕೆ. ನಾನಿಲ್ಲಿ ಬರೀತಾ ಇರೋದು ಗೀತಕೋಟಿ ಲೇಖನ ಅಂತ ಹೇಳ್ಬಿಟ್ಟು ಉಡುಪಿ ಶ್ರೀ ಕೃಷ್ಣ ಮಠದ ಬುಕ್ಕು ಇದು. ಇದನ್ನು ಯಾರು ಬೇಕಾದರೂ ಕೂಡ ಬರಿಬೋದು. ಬೇಕು ಅಂತ ಹೇಳಿದ್ರೆ ಅವ್ರ ವೆಬ್ಸೈಟ್ಗೆ ಹೋಗಿ ಬುಕ್ನ ತರಿಸ್ಕೊಳ್ಬೋದು. ಪೋಸ್ಟ್ ಮುಖಾಂತರ ಅವ್ರು ನಮಗೆ ಕಳಿಸ್ಕೊಡ್ತಾರೆ. ಭಗವದ್ಗೀತೆದು ಆಯ್ದ ಒಂದಷ್ಟು ಅಧ್ಯಾಯಗಳನ್ನ ಇಲ್ಲಿ ಕೊಟ್ಟಿರ್ತಾರೆ. ಅದನ್ನು ನಾವು ಇನ್ನೊಂದು ಬುಕ್ನು ಕೂಡ ಅವರೇ ಕೊಟ್ಟಿರ್ತಾರೆ, ಅದಕ್ಕೆ ಕಾಪಿ ಮಾಡೋದಷ್ಟೇ. ಮನಸ್ಸಲ್ಲಿ ಏನಾದರೂ ಒಳ್ಳೇದು ಬೇಕು ಅಂತ ಕೇಳ್ಕೊಂಡು ಬರೆದ್ರೆ ಅಷ್ಟೇ ಸಾಕು. ಮಂಜು ಇವತ್ತೊಂದು ತುಂಬ ಜೋರು ಮಳೆ ಅಂತ ಏನಿಲ್ಲ, ಸಿಂಪಲ್ ಮಳೆ. ಬಟ್ ವೆದರ್ ತುಂಬಾ ಕೋಲ್ಡ್ ಆಗಿದೆ. ವೆದರ್ ತುಂಬಾ ಕೋಲ್ಡ್ ಆಗಿದೆ. ಅದರಿಂದ ಕಾಫಿನೋ ಇಲ್ಲ ಟೀನೋ ಮಾಡಿಕೊಡು ಅಂತ ಕೇಳಿದ್ರು. ಆ್ಯಂಡ್ ಅವ್ರಿಗೋಸ್ಕರ ಇವತ್ತು ಕಾಫಿನ ಮಾಡಿದ್ದೀನಿ.
ತಾಪಿ
ತಾಪಿಗೆ ಎಂಥ ಸ್ನ್ಯಾಕ್ಸ್ ತಂದಿರೋದು ನೀವು?
ಬಿಸ್ಕೆಟ್ ಎಲ್ಲ ಇನ್ನೇನು ಸಿಗಲ್ಲ, ಎಲ್ಲ ಖಾಲಿ ಹೋಟೆಲ್ ಎಲ್ಲ ಅಂಗಡಿ ಬಾಗಿಲು ಮುಚ್ತಾ ಇದ್ರು.
ಅದೇನಾ ಸಿಕ್ಕಿದ್ದು? ಯಾಕೆ ಇಷ್ಟು ಬೇಗನಾ?
ಕರೆಂಟ್ ಇಲ್ವಲ್ಲ.
7:30ಗೆ? ಇದೊಂದು ಎಂತ?
Thank you, thank you.
Thank you. ಲೋಕಲ್ಲೆಲ್ಲ ನಾವು ತಿನ್ನಲ್ಲ, ಅದು ಯಾವ ಎಣ್ಣೆಲಿ ಮಾಡಿರ್ತಾರೋ ಅದೇ. ಎಂಥ ಎಣ್ಣೆ ಗೊತ್ತಾ? ಎಣ್ಣೆ
Curated in olive oil ಅಂತ ಹಾಕೋರಲ್ಲ ಇಲ್ಲಿ.
ಹೌದೌದು. ಏನು ಏನು ಸ್ವಲ್ಪ ಪ್ಯಾಕ್ ತೋರಿಸಿ ಒಂಚೂರು. ಆಲಿವ್ ಆಯಿಲಲ್ಲಿ ಮಾಡಿದಾರಂತೆ ಇದು.
ಕ್ಯೂರೇ
Wow, so healthy.
ಗೊತ್ತಿಲ್ಲ, ಇದಿದೆ ಇದು ಏನು ಮಾಡಲಿ
ನಾನು ಅದು ತಿನ್ನಲ್ಲ ಅಂದ್ಬಿಟ್ಟು ನನಗೆ ಇದು.
ನಂಗೆ ಅದಕ್ಕೆ ಬ್ಯಾಕಪ್ಗೆ ತಗೊಬಂದಿದ್ದು ಅದಕ್ಕೂ.
ಚೆನ್ನಾಗಿ ಬರ್ತಾ ಇದ್ದೀನ ನಾನು? ಚೆನ್ನಾಗಿ ಕಾಣ್ತಾ ಇದ್ದೀನ?
ಮೇ ಬಿ
ಏನೂ ಹಾಕಿಲ್ಲ ಮುಖಕ್ಕೆ.
ಸೂಪರ್ ಕ್ಯಾರೆಟಲ್ಲಿ ಕೆಲಸ ಮಾಡ್ತಿದ್ದೆ.
ಹೌದಾ? ಸೀರಿಯಸ್ಲಿ?
ಇದು ಹೆಂಗೆ ತಿನ್ಬೇಕು ಗೊತ್ತಾ? ಹಿಂಗೆ ತೆಗೆದು ಹಿಂಗೆ ಹಾಕಿ.
ನಾನು ವಿಡಿಯೋ ಆನ್ ಆಗಿಲ್ಲ ಅಂತ ಹಂಗೆ ಜೋರಾಗಿ ನಗಾಡ್ಬಿಟ್ಟೆ.
ಆ್ಯಕ್ಚುಲಿ ನಾವು ಆಡೋದು ಹುಟ್ಟು ಕೋತಿಗಳ ಥರ ಆಡ್ತೀವಿ. ನಿಜ ಹೇಳ್ಬೇಕಂದ್ರೆ ಜನರಿಗೆ ಇಷ್ಟ ಆಗುತ್ತೆ ಆ ಥರದ್ದು ವೀಡಿಯೋಗಳು. ಅದು ಹೆಂಗೆ ಅಂದರೆ ಕ್ಯಾಮ್ರಾ ಆಫ್ ಆಗಿದ್ದಾಗ ಜಾಸ್ತಿ ಆ ಥರದ್ದು ಕಿತಾಪತಿ ಮಾತುಗಳಿರುತ್ತೆ. ಕ್ಯಾಮ್ರಾ ಆನ್ ಆಯಿತು ಅಂದರೆ ಫುಲ್ಲು ಸೀರಿಯಸ್ ಆಗಿಬಿಟ್ಟಿರ್ತೀವಿ, ಏನೋ ಒಂದಷ್ಟು ಸಣ್ಣ ಪುಟ್ಟ ಮಾತುಗಳು ಬರ್ತದೆ ಅಷ್ಟೇ. ಅದರ್ವೈಸ್ ಒಂಥರ ಟಾಮ್ ಆ್ಯಂಡ್ ಜೆರ್ರಿ ಕಪಲ್ಸ್ ನಾವು.
ಚೆನ್ನಾಗಿದೆ ಬಿಸ್ಕೆಟ್, ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ.
ನಾವಿದ್ದೆ ನಾಯಿಗೆ ಆಗ್ತಾ.
ಈಗ ನನ್ನ ನಾಯಿ,
ನಾನೇ ಹೇಳ್ದೆ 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 ನಾಯಿಗೆ ಆಗ್ತಾ ಇದ್ವಿ ಅಂತ ಹೇಳ್ದೆ ಈ ಬಿಸ್ಕೆಟ್ನ.
ಆ ನಾಯಿಗೆ ಆಗ್ತಾಯಿದ್ವಿ. ಈಗ ಏನಾಯ್ತು ಮೀನಿಂಗಲ್ಲಿ?
ನೀನ್ ನಾಯಿ ಅಂತ ಹೇಳದ್ನ?
ಈಗ ತಿಂತಿರೋಳು ಯಾರಿಲ್ಲಿ?
ನಾನು ತಿನ್ನಲ್ಲ, ನಾನು ನಾಯಿನಾಗ.
ಹೌದು, ನಾಯಿನೇ. ನಾಯಿ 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 ದೊಡ್ಡ ನಾಯಿ. ಅದು ನನಗೆ ಇಷ್ಟ ಆಯಿತಾ. ನಾವೇನು ಇರ್ತೀವಿ ಆ ಥರದ್ದು ಒಂದಷ್ಟು ಕಾಮಿಡಿಯಾಗಿ ಅದೆಲ್ಲ ವೀಡಿಯೋಸ್ ಮಾಡಬೇಕಂತ. ಅದೆಲ್ಲ ಹೆಂಗೆ ಅಂದರೆ ಫೋನ್ ಆಫ್ ಆದಾಗ ಬರುತ್ತೆ ಮಾತುಗಳು.
ಆ ಸೆನ್ಸ್ ಆಫ್ ಹ್ಯೂಮರ್ ಎಲ್ಲ ಗೊತ್ತಿರಲ್ಲ, ಯಾವಾಗ ಬೇಕೋ ಯಾವಾಗ ಎಲ್ಲ ಬರುತ್ತೆ ಅಂತ. ಸುಮ್ಮನೆ ಕ್ಯಾಮ್ರಾ ಹಾಕೊಂಡು ಮಾತಾಡೋಕೈತದೆ, ಅದು ಆಕ್ಟಿಂಗ್ ಅಂತಾರೆ.
ಅದು ಹೆಂಗಾಗುತ್ತೆ ಅಂದರೆ ತುಂಬ ಜನ ಆ್ಯಕ್ಟಿಂಗ್ ಅಂತ ಮಾಡ್ತಾರೆ, ಬಟ್ ನಮಗೆ ಅದು ಎಲ್ಲರ ಲೈಫಲ್ಲೂ ಆಗ್ತಾ ಇರುತ್ತೆ ಆ ಥರದ್ದು. ಬಟ್ ಅವ್ರಿಗೆ ಹೆಂಗೆ ಅಂದರೆ ಅದನ್ನೇ ಒಂದು ವಿಷಯವಾಗಿ ತಗೊಂಡು ಮತ್ತೆ ಪುನಃ ಆ್ಯಕ್ಟ್ ಮಾಡಿ ತೋರಿಸ್ತಾರೆ. ನಮ್ಗೆ ಹೆಂಗೆ ಅಂದರೆ ಆ ಥರ ಬರಲ್ಲ, ಇದು ಆ ಥರ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ ಅಂತದೆ. ಹಾಗಾಗಿ ನಮ್ದು ಅಲ್ಲೆಲ್ಲ ಹಿಂದಿಂದೇನೆ ಹೋಗ್ಬಿಡುತ್ತೆ ಅಷ್ಟೇ. But most of the time ಹೆಂಗಾಗಿದೆ ಅಂದರೆ ಕ್ಯಾಮ್ರಾ ಆಫ್ ಆದಾಗೇ ನಾವು ಕಾಮಿಡಿಯಾಗಿ ಕಿಲ ಕಿಲ ಅಂದ್ಕೊಂಡಿರ್ತೀವಿ, ಕ್ಯಾಮ್ರಾ ಆನ್ ಆದಾಗ ಹಿಂಗೆ ಗೊಮ್ಮಟಗಳು.
ಮೈಂಡ್ ಕಾನ್ಶಿಯಸ್ ಆಗಿಬಿಡುತ್ತೆ, ಓ ಶೂಟಿಂಗ್ ಆಗ್ತಾ ಇದೆ ಅಂತ.
ಇವಾಗ ಈಗ ಜಸ್ಟ್ ನೋಡಿ, ಈಗ ಒಂದು 3 ಡೇಸಿಂದ ಹೇಳ್ತಾ ಇದ್ದೀನಿ, ನಿಮ್ಮ ಪಾಡು ನೀವು ಆರಾಮಾಗಿ ಕೂತ್ಕೊಳ್ಳಿ ಅಂತ. ಅದಕ್ಕೆ ಹಿಂಗೆ ಆರಾಮಾಗಿ ಹೆಂಗಿರ್ತಾರೆ ಹಂಗಿದ್ದಾರೆ. ಇಲ್ಲ ಅಂದರೆ ಹೆಂಗೆ ಅಂದರೆ ಕ್ಯಾಮ್ರಾ ಆನ್ ಆಯ್ತು ಅಂದರೆ ಗಣಪತಿ ಊದ್ಗಡ್ಡಿ ತಗೊಂಡು ಪೂಜೆ ಮಾಡೋದು ಅಷ್ಟೇ ಬಾಕಿ. ಹಂಗಾಗುತ್ತಾ ನಮ್ಮ ಪರಿಸ್ಥಿತಿಗಳು.
ಸಕ್ಕರೆ ಪಾಕದ ಕಾಪಿ ತಲೆಗೆ ಹಂಗೆ ಬಟ್ಟ ದುಡ್ದಂಗೆ ಆಯ್ತದೆ.
ಇಷ್ಟೊಂದು ಚೆನ್ನಾಗಿದೆ ಸಕ್ಕರೆ ಪಾಕ ಅಂತೆ. ನಾನು ಅಷ್ಟು ಸ್ವೀಟ್ ಆಗಿದ್ರೆ ಕುಡಿತಿದ್ನ ನಾನು. ಎಲ್ಲ ಬರೀ ಸುಳ್ಳು, ಮಾತೆತ್ತಿದ್ರೆ ಸುಳ್ಳು.
ಸಿಕ್ಕಾಪಟ್ಟೆ ಸ್ವೀಟ್ ಇದೆ.
ಸೊ ಇವತ್ತು ಈವ್ನಿಂಗ್ ಸ್ಮೂದಿ ಏನೂ ಮಾಡ್ಕೊಂಡು ಕುಡ್ದಿಲ್ಲ, ಕಾಫಿ ಮತ್ತು ಈ ಥರ ಸ್ನ್ಯಾಕ್ಸ್ ಆಗೋಯ್ತು. ಇನ್ನು ನೆಕ್ಸ್ಟು ಊಟಕ್ಕೆ ಮುದ್ದೆ ಮಾಡ್ತೀನಿ, ರಾಗಿ ಮುದ್ದೆ.
ದೋಸೆ ತಿನ್ನೋಣ.
ದೋಸೆನಾ? ದೋಸೆ ಮಾಡಲ, ಮುದ್ದೆ ಬೇಡವಾ? ಓಕೆ, ದೋಸೆ ಬೇಕಂತೆ. ನಾಟಿ ಕೋಳಿ ಸಾಂಬಾರಿಗೆ ಮಸ್ತಾಗಿರ್ತದೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಡು.
ನನಗೆ ಹೊಟ್ಟೆ ಉರ್ಸಕ್ಕೋಸ್ಕರ ಹೇಳ್ತಿರೋ ಮಾತು ಇದು ಅಂತ ಗೊತ್ತು. ಇವತ್ತು ನಮಗೆ ವಾರ.
ಇಲ್ಕಂದ್ರೆ ಅಲ್ಲಿ ಮಾಡಿ.
ಇನ್ನೊಂದು ದೊಡ್ಡ ತಲೆನೋವು ಕೆಲಸಗಳು. ಈಗ ಫ್ರಿಜ್ಜಲ್ಲಿ ಏನೇನಿದೆ ಎಲ್ಲ ತೆಗೆದು ಮತ್ತೆ ಎಲ್ಲ ಬಿಸಿ ಮಾಡಿ ಇಡಬೇಕು. ಕರೆಂಟು ನಿನ್ನೆ ನೈಟ್ ಹೋಗಿದ್ದು, ಇವತ್ತಾದ್ರೂ ನೈಟ್ ಆದ್ರೂ ಬಂದಿಲ್ಲ, ಬರುತ್ತೆ ಅನ್ನೋ ಗ್ಯಾರಂಟಿನೂ ಇಲ್ಲ. ಇದೊಂದು ಗೋಳು. ಬಂದಿದ್ದು ಚಿಕ್ಕದಾಗಿ ಮಳೆ, ಇದಕ್ಕಿಷ್ಟು ದೊಡ್ಡದಾಗಿ ಕರೆಂಟ್ ತೆಗೆದಾಕೋರೆ.
ಇದು ಕೊಡಗಿನ ಪರಿಸ್ಥಿತಿ, ಕಾಡಿನ ಪರಿಸ್ಥಿತಿ.
My bad luck. ಕಾಡು ಮೂಲೆಯಲ್ಲಿರುವ ನಮ್ಮ ಪರಿಸ್ಥಿತಿ, ಕಾಡು ಜನರ ಪರಿಸ್ಥಿತಿ ಹಿಂಗಿದೆ ನೋಡಿ. ಕಾಡು ಜನಕ್ಕೆ ಸರಿಯಾಗಿದೆ ಅಲ್ಲ. ನಾವು ಕಾಡು ಪ್ರಾಣಿಯನ್ನ ಕಟ್ಟಿಕೊಂಡು ನಾಡಿನಿಂದ ಬಂದು ನಾನು ಕಾಡು ಪ್ರಾಣಿಯಾಗಿರುವ ಚಿಮ್ಮಿನಿ.
ಮುಗ್ಲಿ.
ಏನು?
ಮುಗ್ಲಿ.
ನೀವು ಚಿಕ್ಕಿಲಿ.
ಛೇ, ನಾನಿಲ್ಲಿ ನೀವು ಕಾಡಿಲಿ ಅನ್ಬೇಕಿತ್ತು. ಆ ಕ್ಷಣಕ್ಕೆ ನೆನಪಾಗಲಿಲ್ಲ, ಈಗ ವೀಡಿಯೋ ನೋಡ್ತಾ ನೆನಪಾಗ್ತಾ ಉಂಟು.
Camera cut.
ನನ್ನ ನೈಟ್ ಡಿನ್ನರ್ ಬಂದುಬಿಟ್ಟು ದೋಸೆ, ಹಾಗೆಯೇ ಅಲಸಂದೆ ಪಲ್ಯನ ಮಾಡ್ಕೊಂಡಿದ್ದೆ, ನೆನೆ ಹಾಕಿಟ್ಟಿದ್ದೆ ಬೆಳಿಗ್ಗೆನೆ. ಅದ್ರ ಜೊತೆಗೆ ಪನ್ನೀರು ಹಾಗೆಯೇ ಶೇಂಗಾ ಚಟ್ನಿನ ನೈಟ್ ಡಿನ್ನರ್ ಆಗಿ ತೊಗೊಂಡಿದ್ದೀನಿ. ಇದಿಷ್ಟು ನನ್ನ ಇವತ್ತಿನ ವೀಡಿಯೋ ಆಗಿತ್ತು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching my video. Love you all.
And ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ, ನನಗಂತೂ ಯೂಸ್ ಆಗಿದೆ. ನಾನು ಏನೇನೆಲ್ಲ ತಿಂದಿದ್ದೀನಿ ನನ್ನ ಊಟದಲ್ಲಿ, ಅದರಿಂದ ನಾನಂತೂ ದಪ್ಪ ಆಗಿದ್ದೀನಿ. ನಿಮಗೂ ಕೂಡ ನೋಡಿ ಇದೇನಾದರೂ ಯೂಸ್ ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you so much for watching my video. ಇದ್ರ ಜೊತೆಗೆ ಸ್ವಲ್ಪ ರೈಸ್ನ ಕೂಡ ತೊಗೊತೀನಿ ನಾನು. Thank you.